ಅರ್ಜುನ, ಪಾರ್ಥ, ಫಲ್ಗುಣ, ಶ್ವೇತವಾಹನ, ಧನುಂಜಯ, ಬೀಭತ್ಸ ವಿಜಯ, ಸವ್ಯಸಾಚಿ, ಕಿರೀಟಿ, ಉತ್ತರೆಗೆ ತಕ್ಕ ತೈ ಎಂದು ನರ್ತನವನ್ನು ಕಲಿಸಿಕೊಡುತ್ತಿದ್ದಾಗಿನಿಂದಲೂ ಈ ನಪುಂಸಕನ ವಿಚಾರದಲ್ಲಿ ನನಗೇಕೋ ಸ್ವಲ್ಪ ಸಂಶಯ ಸ್ವಾಮಿ.
ಪಾಂಚಾಲೆ, ಸಾಕು ಮಾಡು ನಿನ್ನ ಮಾತುಗಳನ್ನು. ಮರುಗುವೆ ಏಕೆಲೆ ಮಾನು ನಿಮ್ಮನಿಯಲೆ ಮರುಗುವೆ ಏಕೆಲೆ? ಆ ಆ ಪಾಂಚಾಲೆ, ಪಾಂಚಾಲೆ, ಏ ಕರುಣಿ ನಾನು ಕೊರಗಿನ ನಾಳೆ ಮರುಗುವೆ ಏಕೆಲೆ ಮಾನು ನಿಮ್ಮನಿಯಲೆ ಮರುಗುವೆ ಏಕೆಲೆ? ಆ ಆ ಪಾಂಚಾಲೆ, ಧರ್ಮಜನಾಜ್ಞೆಯ ಮೀರಲಾರದೆ ನಾವು, ಧರ್ಮಜನಾಜ್ಞೆಯ ಮೀರಲಾರದೆ ನಾವು, ಧರ್ಮಜ ಆಜ್ಞೆಯ ಮೀರಲಾರದೆ ನಾವು, ಧರ್ಮಜನಾಜ್ಞೆಯ ಮೀರಲಾರದೆ ನಾವು, ವೈರವ ಮರೆತೆವು ವೈರವ ಮರೆತೆವು, ಕೈರಿದು ತಾಪವ ಮರುಗುವೆ ಏಕೆಲೆ ಮಾನು ಮಣಿಯಲೆ ಮರುಗುವೆ ಏಕೆಲೆ? ಆ ಆ ಕದನದಿ ಕರ್ಣನ ಶಿರವನಾರಿದೆ, ಕದನದಿ ಕರ್ಣನ ಶಿರವನು ಆರಿದೆ, ಕದನದಿ ಕರ್ಣನ ಶಿರವನು ಆರಿದೆ. ಅಂಜಲೆ ಅಂಜುವೆ ಏಕೆಲೆ, ಮರುಗುವೆ ಏಕೆಲೆ, ಮಾನು ಆ ಆ ಪಾಂಚಾಲೆ, ಗದಾನಾಮವನ್ನು ಪಡೆದಿರುವ ಈ ಗಾಂಡಿವಿಗೆ ನಪುಂಸಕನೆಂದು ಹೇಳುತ್ತಿರುವೆ. ಬಿರುಡಿನಿಂದ ನಿನ್ನನ್ನು ಮಾತನಾಡಿದ ಆ ಕರ್ಣನ ಶಿರಸನ್ನು ಈ ಭೂಮಿಗೆ ಕೆಡುವುದಾಗಿ ನಾನು ಮಾಡಿದ ಪ್ರತಿಜ್ಞೆಯನ್ನು ನೀನು ಮರೆತೆಯ ದೇವೆ? ಶಾಂತಳಾಗು ಮನೋರೆ, ಶಾಂತಳಾಗು.
ಸಾಕು ಸುಮ್ಮನೆ ಇರಿ ಸ್ವಾಮಿ. ತುಂಬಿದ ರಾಜ್ಯಸಭೆಯಲ್ಲಿ ಸರ್ವರ ಸಮಕ್ಷಮ ನನ್ನ ಅಪಮಾನ ಮಾಡುತ್ತಿದ್ದಾಗ ಎಲ್ಲೆಡೆಗಿತ್ತು ಈ ನಿಮ್ಮ ಪರಾಕ್ರಮ?
ಏನಾಗಿ ಹೋಗಿತ್ತು ಈ ನಿಮ್ಮ ಪೌರುಷ ಸ್ವಾಮಿ?
ಪಾಂಚಾಲಿ!
ನಿಮ್ಮಂತ ಪತಿಗಳನ್ನು ತಪಸ್ಸು ಮಾಡಿ ಪಡೆಯಬೇಕು.
ಪಾಂಚಾಲಿ, ನನ್ನನ್ನು ಕೇಳಿಸಿದ್ರ? ಕಾಳಗ ಕಾಳಗ ಕೌರವರ ಕಾಲ ಬಂದರು. ಕಾಳಗ ಕಾಳಗ ಕೌರವರ ಕಾಲ ಬಂದರು. ಅಪರದೇವನು ಹೊರಿಸದೆ ಏಕೆ ಚಿಂತಿಸುತ್ತೆ? ನೀ ಏಕೆ ಚಿಂತಿಸುತ್ತೆ? ನೀನೇಕೆ ಚಿಂತಿಸುತ್ತೆ? ಕದನದಲ್ಲಿ ಕೌರವರ ಕದ ಮದವನ್ನು ಮದವಿಗೆಲ್ಲ. ಕದನದಲ್ಲಿ ಕೌರವರಿಗೆ ಮನವನ್ನು ಮದವಿಗೆಲ್ಲ. ಬಿಡು ಬಿಡು, ಏಕೆ ಚಿಂತಿಸುತ್ತೆ? ನೀನೇಕೆ ಚಿಂತಿಸುತ್ತೆ? ಪಾಂಚಾಲಿ, ಆ ಕಾಲವೀರೇಶ್ವರನು ಬಂದು ನನ್ನನ್ನು ಅಡ್ಡಲಾಗಿ ತಡೆದರು ನನ್ನ ಶಪಥವನ್ನು ನಾನು ಬಿಡುವುದಿಲ್ಲ ಪ್ರಾಣೇಶ್ವರ, ನಾನು ಬಿಡುವುದಿಲ್ಲ.
ಪಾಂಚಾಲೆ, ಪರಶಿವನನ್ನು ಜಯಿಸಿ ಪಡೆದಿರುವ ಪಾಶುಪತಾಸ್ತ್ರದಿಂದ ಆ ವೈರಿ ಕರ್ಣನನ್ನು ಈ ಭೂಮಿಗೆ ಕೆಡವುದಾಗಿ ನಾನು ಮಾಡಿದ ಪ್ರತಿಜ್ಞೆಯನ್ನು ನೀನು ಮರೆತೇ ದೇವೆ.
ಸ್ವಾಮಿ, ನಾನು ನಿಮ್ಮನ್ನು ಅರಿಯದವಳೆ. ಈ ನಿಮ್ಮೀರ್ವರ ಮಾತುಗಳೆಷ್ಟಿದ್ದರೂ ನನ್ನ ಮುಂದೆ ಮಾತ್ರ. ಈಗಾಗಲೇ ಸಂಧಿಗಾಗಿ ಹೊರಟು ನಿಂತಿರುವ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮನನ್ನು ತಡೆದು ಮಾತನಾಡಿಸಿ, ಆಗ ತಿಳಿಯುತ್ತದೆ ತಮ್ಮ ಭಂಡ ಪರಾಕ್ರಮ ಏನೆಂದು.
ಏನು ಏನು, ಶ್ರೀಕೃಷ್ಣ ಪರಮಾತ್ಮರ ಸಂಧಿಯಾಗಿ ಹೊಂಟಿದ್ದಾರೆ.
ಹೌದು ಸ್ವಾಮಿ.
ಅರ್ಜುನ, ನಡೆ. ಶ್ರೀಕೃಷ್ಣ ಪರಮಾತ್ಮನ ಸಂಧಿಯಾಗಿ ಹೊಂಟಿರುವ ತಡೆದು ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸೋಣ, ನಡೆ.
ಅಗ್ರಜ, ಹಾಗೆ ಆಗಲಿ, ನಡೆ ಹೋಗೋಣ.